ऑथेंटिक न्यूज 19 में आपका स्वागत है देखते हैं आज की न्यूज इस सुंदर शाम के वक्त मैं आप तमाम लोगों का वाइब्रेंट की जानी से स्वागत करता हूँ ये वाइब्रेंट एकेडमी ये कोटा राजस्थान की है पूरे कर्नाटक में ये हमारा पहला ब्रांच है जो आज यहाँ पर सभी लोग आए सभी कॉलेज के चेयरमैन वगैरह आकर हमारे वाइब्रेंट एकेडमी का आज इनाग्रेशन किया है ये कोटा वाइब्रेंट ऐसा है पूरे देश में तीसरे स्थान पर है यहाँ पर बच्चों की पढ़ाई ठीक तरह से की जाती है आज जो हम यहाँ पर हुबली में जो वाइब्रेंट एकेडमी चालू किया है वहाँ से पूरे फैकल्टी टीचर्स वगैरह यहीं पर आएंगे वहाँ से ही आएंगे यहाँ पर के कोई नहीं रहेंगे इन हम सबसे अच्छा से अच्छा रिजल्ट देने की कोशिश करेंगे आप तमाम मीडिया वालों का साथ हमारे लिए चाहिए आप जिसे ज़्यादा से ज़्यादा लोगों तक पहुँचाए ताकि बच्चे हमारे पास एडमिशन करें हम यहाँ पर एटथ नाइन्थ टेंथ पी फर्स्ट ईयर और सेकेंड ईयर तक भी यहाँ पर हम लोग तालीम देते हैं कॉलेज भी हम ही देते हैं ट्यूशन भी हम ही देते हैं उनका सारा जो भी है हम ही लोग ही करते हैं एग्ज़ाम वगैरह सब हम हमारे तरफ से ही करते हैं तो इसलिए मेरी गुजारिश है आपके मीडिया के जन से सॉफ्टवेयर इंजीनियर करना चाहते हैं या नीट करना चाहते हैं और हमारे एकेडमी के में जो भी बच्चा फर्स्ट क्लास पास होगा उसे हम लोग स्कॉलरशिप भी दे रहे हैं अगर वो बच्चा पूरे कर्नाटक तो को टॉप आता है तो हम फ्री में तालीम देंगे इसलिए मैं आपसे गुजारिश कर रहा हूँ लोगों तक पहुँचाए आप लोगों का साथ माई सर वी केवर न्यू सेंटर ऑफ वायरब अकेडमी कोटा एट हुबली तो इट्स न्यू सेंटर एंड वी आर प्रोवाइडिंग कोटा सिस्टम इन दिस इंस्टीट्यूशन यू कैन टेक एडमिशन हेयर एंड एंड जी ऑफ द वाइब्रेंट एकेडमी कोटा एट दिस सेंटर वी आर प्रोवाइडिंग कोटा ट्रेन फैकल्टी एंड कोटा मॉडल दैट इज गोइंग इन एट कोटा एंड कोटा इज नोन फॉर इट्स लेगेसी सेम लेगेसी इज गोइंग टू स्टार्ट एट दिस सेंटर ओके मेरे लिए खुशी का विषय है कि कोटा का एक मेरी फेमस अकेडमी वाइब्रेंट अकेडमी की फर्स्ट बैंक के कुबली धारण में प्रारंभ हुई है

ನಮ್ಮ ಆರ್ಟ್ಸ್ ಕಾಲೇಜ್ ಆಮೇಲೆ ಬಿ ಯು ಬಿ ಆಮೇಲೆ ಕೆ ಎಲ್ ಇ ಹಿಂಗೆ ಇಲ್ಲೆಲ್ಲ ಸರಸ್ವತಿ ಇರತಕ್ಕಂತ ಸ್ಥಳದೊಳಗ ಈ ಒಂದು ನೀಟ್ ಫೈಬ್ರೇಷನ್ ನೀಟ್ ವೈಬ್ರೆಂಟ್ ವೈಬ್ರೆಂಟ್ ಈ ಒಂದು ಸಂಸ್ಥೆಯನ್ನ ನಾಲ್ಕು ಜನ ನಿರ್ದೇಶಕರಾಗಿ ಹುಟ್ಟ ಹಾಕಿ ಒಳ್ಳೆ ಒಂದು ಸುಸಜ್ಜಿತ ಇದನ್ನ ಆಫೀಸನ್ನು ಮಾಡಿ ಈಗ ಮಕ್ಕಳಿಗೆ ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂಥ ಮಕ್ಕಳಿಗೆ ಎಲ್ಲ ಒಳ್ಳೆ ಎಜುಕೇಶನ್ ಕೊಡಬೇಕು ಅನ್ನುವಂತ ಉದ್ದೇಶ ಹೊಂದ್ಕೊಂಡು ಈಗ ಇದನ್ನೇನು ಮಾಡ್ತಾ ಇದ್ದಾರಲ್ಲ ಇದು ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳಿಗು ಕೂಡ ಬಡ ಮಕ್ಕಳಿಗೆ ಹೆಚ್ಚಿನ ರೀತಿಯೊಳಗ ಅವ್ರು ಕೊಟ್ಟು ಅವ್ರು ಕಾನ್ಫಿಡೆಂಟ್ ಅದ ಕಾನ್ಫಿಡೆಂಟ್ ಅಂದ್ರೆ ಏನದ ಅಂತಂದ್ರೆ ಅವರು ಈಗ ಎಸ್ ಎಸ್ ಎಲ್ ಸಿ ಆದ್ಮೇಲೆ ಇಲ್ಲಿ ಒಮ್ಮೆ ಎಂಟ್ರೆನ್ಸ್ ಆದ್ಮೇಲೆ ಅವ್ರಿಗೆ ಜಾಬ್ದು ಕೂಡ ಗ್ಯಾರಂಟಿ ಕೊಡ್ತಕ್ಕಂಥದ್ದನ್ನ ಇದು ಈ ಸಂಸ್ಥೆ ಮಾಡ್ತಿದೆ ಅಂತಕ್ಕಂಥದ್ದನ್ನ ಬಹಳ ಸಂತೋಷ ಅನ್ಸೋದು ಏನಿದ್ರು ಕೂಡ ಇದು ಈಗ ಸಂಸ್ಥೆ ಕಟ್ಟುದು ಬಹಳ ಹಗರ ಮೇಲೆ ಆ ಸಂಸ್ಥೆಯನ್ನು ನಡ್ಸೋದು ಬಹಳ ಕಷ್ಟದ ಆ ಒಂದು ವ್ಯವಸ್ಥೆಯೊಳಗ ಎಲ್ಲಾ ಏನ್ ಪಾರ್ಟ್ನರ್ಸ್ ಇದಾರಲ್ಲ ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಬಹಳ ಚಲೋ ಆಗಿರ್ಬೇಕು ಒಳ್ಳೇದಾಗಿರ್ಬೇಕು ಅವರು ಒಬ್ರಕೊಬ್ರು ಹೊಂದಾಣಿಕೆಯಿಂದ ಮಾಡಿದ್ರ ಮಾತ್ರ ಇಂಥ ಸಂಸ್ಥೆಗಳು ಬೆಳಿತಾವು ಇದು ಬೆಳಿತಿತ್ತು ಅಂತಕ್ಕಂಥದ್ ನನಗ ಬಹಳಷ್ಟು ವಿಶ್ವಾಸ ನಾನು ಹೊಂದೇನೆ ಯಾಕಂದ್ರೆ ಇಲ್ಲಿ ಬರೋ ಮುಂದೆ ನೋಡಿದೆ ಎಲ್ಲರೂ ನಗಮುಖಿಂತ ಫೋಟೋಗ್ರಾಫರ್ ಎಲ್ಲರೂ ಒಳ್ಳೆ ಆಗದೆ ನಗುಮುಖದಿಂದ ಐತಿ ಯಾವಾಗಲೂ ಕೂಡ ಎಂಟ್ರನ್ಸ್ ಯಾವಾಗಲೂ ಹಸನ್ಮುಖಿ ಆಗಿದ್ರೆ ಸಂಸ್ಥೆನೂ ಕೂಡ ಹಸನ್ಮುಖಿ ಆಕತ್ತು ಅಂತಕ್ಕಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ವಿಶೇಷವಾಗಿ ಈ ಒಂದು ಸಂಸ್ಥೆ ಉತ್ತರೋತ್ತರವಾಗಿ ಬೆಳೀಲಿ ಹೆಚ್ಚಿನ ರೀತಿ ಒಳಗ ಇದಕ್ಕೆಲ್ಲ ಮಕ್ಕಳು ಜಾಸ್ತಿ ಬಂದು ವಿದ್ಯೆಯನ್ನ ಕಲ್ಕೊಂಡು ಆಮೇಲೆ ನೌಕರಿಗಳನ್ನ ಹಚ್ಕೊಂಡು ಹೋಗ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ವಿಶೇಷವಾಗಿ ನನ್ನ ಸನ್ಮಿತ್ರರಾಗಿರ್ತಕ್ಕಂಥ ಕುರ್ಚಿವಾಲೆ ಅವರು ನಮ್ಮನ್ನ ಆತ್ಮೀಯ ಕರೆದು ಈ ಒಂದು ಕಾರ್ಯಕ್ರಮದೊಳಗೆ ತಾವು ಭಾಗವಹಿಸ್ಬೇಕು ಹೇಳಿ ಆಮೇಲೆ ನಮ್ಮ ಇವರು ಸುತಕಟ್ಟಿ ಅವರು ಅಧ್ಯಕ್ಷರು ಬಹಳಷ್ಟು ನಮ್ಮ ಕಿತ್ತೂರು ಒಂದು ಇದರ ಸಂಸ್ಥೆಯ ಅಧ್ಯಕ್ಷರು ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ರು ಆಮೇಲೆ ಚವ್ಹಾಣ್ ಅವರು ಮತ್ತ ನಮ್ಮ ಉಪಾಧ್ಯಕ್ಷರು ರೇಖಾ ಅವರು ರೇಖಾ ಮೋರೆ ಅವರು ಮೋರೆ ಅವರು ಮತ್ತೆ ದಂಡಿನವರು ಎಲ್ಲಾ ಮತ್ತೆ ಈಗಾಗಲೇ ಕೂಡ ನಮ್ಮ ಸೀನಿಯರ್ ಲೀಡರ್ಸ್ ಆಗಿರ್ತಕ್ಕಂಥ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಹಿಂಡಸಗಿರಿ ಸಾಹೇಬರು ಕೂಡ ಇದಕ್ಕ ಆಶೀರ್ವಾದ ಮಾಡಿ ಹರ್ಷಿ ಹೋಗ್ಯಾರಂತಕ್ಕಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಇದು ಉತ್ತರ ಉತ್ತರವಾಗಿ ಬೆಳೀಲಿ ಸಂಸ್ಥೆ ಬೆಳಿಬೇಕು ಯಾಕಂದ್ರೆ ಇಲ್ಲಿ ಸರಸ್ವತಿ ಸ್ಥಾನ ಇದ್ ಬೆಳಿತೇ ಬೆಳಿ ಬೆಳತೆ ಬೆಳಿತ ಅಂತಕ್ಕಂಥ ವಿಶ್ವಾಸ ನನಗದ ಅದ ಅದ ಅಂತಕ್ಕಂಥದ್ದು ಇದು ಸದಾ ನಮ್ಗುದು ನಂಬುದು ನಂಬುದು ಅಂತಕ್ಕಂಥದ್ದು ಇರ್ಬೇಕು ಇದು ಬಹಳ ಮಹತ್ವ ಆಗಿರ್ತಕ್ಕಂಥದ್ದು ನಾವು ಕೂಡ ಇದನ್ನೆಲ್ಲ ಒಬ್ರೊಬ್ರು ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂತ ಸಂಸ್ಥೆ ಬೆಳಿಲಿ ಇದು ಆಗ್ಲಿ ಆಮೇಲೆ ಹಳ್ಳಿ ಜನತೆ ಹುಡ್ಗೆ ಒಳ್ಳೆ ಒಂದು ವಿದ್ಯಾಭ್ಯಾಸ ಸಿಗ್ಲಿ ಅಂತಕ್ಕಂಥದ್ದು ಮಾತು ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ನಾನು ಮೊಹಮ್ಮದ್ ಅನೀಪ್ ಸುತ್ತಗಟ್ಟಿ ಅಂತ ಹೇಳಿ ಇದು ಹುಬ್ಳಿ ವೈಬ್ರೆಂಟ್ ಅಕಾಡೆಮಿ ಕಟ್ಟಿದ್ದು ಮತ್ತು ಅದರ ಅಧ್ಯಕ್ಷ ಆಗಿ ನನ್ಗೆ ನೇಮಕ ಮಾಡಿದ್ದಾರೆ ಹುಬ್ಬಳ್ಳಿ ವೈಬ್ರೆಂಟ್ ಐ ಐ ಟಿ ಅಕಾಡೆಮಿ ಐ ಐ ಟಿ ನೀಟ್ ಜೆ ಡಬ್ಲ್ಯೂ ಇದು ಅಕಾಡೆಮಿ ಅಧ್ಯಕ್ಷ ಅಂತ ಮಾಡಿದ್ದಾರೆ ಇದು ಅಕಾಡೆಮಿದು ಮೇನ್ ಅದಕ್ಕೆ ಫೆಟಲಿಟೀಸ್ ಅನ್ನೋರು ಲೋಕಲ್ ಕೊಟ್ಟಿದ್ರಿಂದ ರಿಸಲ್ಟ್ ಬರೋಂಗಿಲ್ಲ ನಮ್ಮ ಸಂಸ್ಥೆದು ಏನಿದೆ ಅಪ್ಪ ಅಂತಂದ್ರೆ ಈಗ ಇಂಡಿಯಾದಾಗ ಇಂಡಿಯಾದಾಗ ಏನು ಓದ್ತಾ ಇದಾರಲ್ಲ ಇಂಡಿಯಾದಾಗ ಏನು ಓದ್ತಾ ಇದಾರಲ್ಲ ಅಥವ್ರ ಆಥರ್ಸ್ ನಮ್ಮ ಸಂಸ್ಥೆದವರು ಇದ್ದಿದ್ರಿಂದ ಮತ್ತು ಫ್ಯಾಟಲಿಟಿ ಕೋಟಾದಿಂದ ಇದ್ದಿದ್ರಿಂದ ನಮ್ಮ ಸಂಸ್ಥೆದು ಸಕ್ಸಸ್ ಆಕೈತಿ ಮತ್ತು ಹಂಡ್ರೆಡ್ ಪರ್ಸೆಂಟ್ ನಾವು ರಿಸಲ್ಟ್ ಕೊಡ್ತೇವೆ ಅಂತ ನಿಮಗೆ ನಾವು ಇದು ಮಾಡ್ತೀವಿ ದಯವಿಟ್ಟು ನೀವು ಸಪೋರ್ಟ್ ಮಾಡ್ರಿ ಸಪೋರ್ಟ್ ಮಾಡಿ ಮುಂದುವರಿಸಿ ಅಂತ ನಾವು ಏನು ಓಪನ್ ಆಗಿದೆ ಇಲ್ಲಿ ಕಲಬುರಗಿ ಕ್ಯಾಟ್ವೆ ಫಾರ್ಚುನ್ ವಿದ್ಯಾನಗರದಲ್ಲಿ ಓಪನ್ ಆಗಿದೆ ಆಲ್ ದ ಬೆಸ್ಟ್ ಇದು ಸ್ಟಾರ್ಟ್ ಆಗಿದ್ದು ಒಳ್ಳೇದು ಟ್ರೈನಿಂಗ್ ಕೊಡ್ತಾರೆ ಐ ಟಿ ಇದಕ್ಕೆ ಸೊ ಆಲ್ ದ ಬೆಸ್ಟ್ ಫೌಂಡೇಶನ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ